ಕಾಂಗ್ರೆಸ್ನ ಸಂಸ್ಕೃತಿ ಏನು ಅನ್ನೋದು ಈಗ ಸಾಬೀತಾಗ್ತಾ ಇದೆ. ಇನ್ನೂ ಒಂದು ಹೇಳ್ತೇನೆ, ಅನುಭವನೂ ಬೇಕು ಸಮಾಜದಲ್ಲಿ. ಇನ್ನೊಂದು ಗಾದೆ ಹೇಳ್ತಾರೆ, ಏನಾದರೂ ಅನುಭವ ಇದ್ದವರಾಗಲಿ ಅಥವಾ ಬಹಳ ಚೆನ್ನಾಗಿ ಓದ್ಕೊಂಡಿರೋರಾಗಲಿ ಸಮಾಜವನ್ನು ಗೌರವಿಸೋರಾಗಲಿ ಇಂಥ ಭಾಷೆ ಮಾತಾಡೋದಿಲ್ಲ. ಏನಂತಾರೆ ಹಳ್ಳಿ ಕಡೆ ಗೊತ್ತಾ, ಕೆಟ್ಟದಾಗಿ ಮಾತಾಡಿದರೆ ಅಲ್ಪವಿದ್ಯೆ ಮಹಾಗರ್ವಿ ಅಂತಾರೆ. ಬಹುಶಃ ಅದಾಗಿರ್ಬೇಕಾ ಇದು. ಮೊದಲು ತಕ್ಷಣ ಕ್ಷಮೆ ಕೇಳಬೇಕು, ದೇಶದ ಜನರನ್ನ ಕ್ಷಮೆ ಕೇಳಬೇಕು, ಅಮಿತ್ ಶಾ ಅವರನ್ನ ಕ್ಷಮೆ ಕೇಳಬೇಕು ಅವರು. ಇಲ್ಲ ಅಂತಂದ್ರೆ ನಾನು ನೋಡಿದ್ದೇನೆ, ಈಗ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೇನೆ. ಸೋಷಿಯಲ್ ಮೀಡಿಯಾದಲ್ಲಿ ಹೇಗಿದೆ ಅಂತಂದ್ರೆ, ನಿನ್ನೆ ಅವರು ಮಾತಾಡಿರೋ ಮಾತುಗಳಿಗೆ ಅವರೇ ಹಾಕ್ಕೊಂಡಿದ್ದಾರೆ. ಎಲ್ಲ ಒಂದು 100 ಕಾಮೆಂಟ್ ಬಂದಿದೆ, ಎಲ್ಲವೂ ಕೂಡ ಅವರನ್ನು ಬೈದಿರೋದೇ ಇದೆ. ಬಟ್ ಹಾಕಿ ಬಿಟ್ಬಿಡೋದಾ? ಮತ್ತೆ ನೋಡಿ, ಅಟ್ಲೀಸ್ಟ್ ನೋಡಿದ ಮೇಲೆ ಜನರ ಇದು ಉವಾಚಗಳು ಈ ರೀತಿ ಇದೆ ಅಂದಮೇಲೆ ನಾನು ತಿದ್ಕೊಳ್ಬೇಕು ಅಂತ ಒಬ್ಬ ವ್ಯಕ್ತಿಗೆ ಅನಿಸ್ಬೇಕಲ್ಲ. ಛೇ, ಎಷ್ಟು ಕೆಟ್ಟ ಪರಂಪರೆ ಇದು. ಆದ್ದರಿಂದ ತಿದ್ಕೊಳ್ಬೇಕು. ಇಷ್ಟಾದರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಪಕ್ಕದಲ್ಲಿ ಇವ್ರ ಫೋಟೋ ಹಾಕ್ಬಿಟ್ಟು ಏನಂತ ಇದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾರೆ ಅಂದ್ರೆ, ನೀನು ವ್ಯಕ್ತಿಯನ್ನ ನೋಡಿ ನಡಿಬೇಡ, ವಿಷಯವನ್ನ ನೋಡಿ ನಡಿ, ನೀನು ಮಾಡ್ತಾ ಇರೋದು ಸರಿ, ನನ್ನ ಆಶೀರ್ವಾದ ನಿನಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಜೊತೆಯಲ್ಲಿ ಫೋಟೋ ಹಾಕೊಂಡು ಹಿಂಗೆ ಮಾಡಿದ್ರೆ ಮೆರಿದ್ರೆ ಇದು ದುರ್ಗರ್ವಿ ಅಲ್ವಾ ಇವರು? ಅವರ ಈಕ್ವಲ್ ಫೋಟೋ ಹಾಕ್ಲಿಕ್ಕೆ ನಿನ್ಗೆ ಯೋಗ್ಯತೆ ಇದೆಯಾ? ಬಾಬಾ ಸಾಹೇಬರ ಕಾಲು ಧೂಳಿಗೂ ಇಲ್ಲ, ಯೋಗ್ಯತೆ ಇಲ್ಲ. ಬಾಬಾ ಸಾಹೇಬರ ಅಂಬೇಡ್ಕರ್ ಅವರ ಹೆಸರನ್ನ ಹೇಳಲಿಕ್ಕೆ ನಿಮಗೆ ಯಾವುದೇ ನೈತಿಕತೆ ಇಲ್ಲ. ಯಾಕೆ ಅಂತಂದ್ರೆ ನೀವು ಒಂದು ದಿನ ದಲಿತರ ಪರವಾಗಿ ನಿಂತವರು ಅಲ್ಲ, ಒಂದು ಹೋರಾಟದಲ್ಲಿ ನೀವು ಭಾಗಿಯಾದವರು ಅಲ್ಲ. ಅಂಬೇಡ್ಕರ್ ಅವರು ದಲಿತರ ಹೆಸರಿನಲ್ಲಿ ಬಂಡವಾಳ ಮಾಡ್ಕೊಂಡಿರೋರು ಮಾತ್ರವೇ ನೀವು. ಇದನ್ನು ಬಿಟ್ಟು ಎರಡನೇ ಮಾತು ಹೇಳಿ ನೋಡೋಣ ನಿಮಗೇನಾದ್ರೂ ಗೊತ್ತಿದ್ರೆ. ಅಹಂಕಾರ ಯಾವ ಮಟ್ಟಕ್ಕೆ, ಇದನ್ನ ಜನಾನೂ ಸಹಿಸೋದಿಲ್ಲ. ಕಾಲ ಬಂದಾಗ ನಿಮಗೆ ಉತ್ತರ ಸಿಕ್ಕಿಬಿಡುತ್ತೆ, ಆವಾಗ ನೀವು ಪಶ್ಚಾತ್ತಾಪ ಪಡ್ತೀರಿ. ಯಾರಿಗೂ ಕೂಡ ಅಧಿಕಾರ ಶಾಶ್ವತ ಇಲ್ಲ. ಕಾರಜೋಳ ಅವರು ಉಪಮುಖ್ಯಮಂತ್ರಿ ಆಗಿದ್ದವರು, ಪಕ್ಕದಲ್ಲಿ ಕುಳಿತಿರತಕ್ಕಂಥ ನಾರಾಯಣ ಸ್ವಾಮಿ ಅವರು ಕೇಂದ್ರದಲ್ಲಿ ಮಂತ್ರಿ ಆಗಿದ್ದವರು, ಇವತ್ತು ಮಂತ್ರಿಗಳಿಲ್ಲ. ಅಂದ್ರೆ ಇದು ಶಾಶ್ವತ ಅಲ್ಲ, ಇದು ಮತ್ತೆ ಅವರು ಬರ್ಬೋದು.
ಮಂತ್ರಿ ಆಗ್ಬೋದು, ಅದು ಬೇರೆ ವಿಷಯ. ಆದರೆ ಯಾವುದು ಕೂಡ ಶಾಶ್ವತ ಇರಲ್ಲ. ನೀವಿವತ್ತಿದ್ದೀರಿ, ನಿಮ್ಮ ತಂದೆಯವರ ಹೆಸರಿನ ಮೇಲೆ ಬದುಕತಕ್ಕಂಥ ನೀವು ಜನಾನುರಾಗಿ ಅಲ್ಲ, ರೋಗಿ, ಜನಾನುರೋಗಿ ನೀವು. ಈ ವ್ಯವಸ್ಥೆಯನ್ನೇ ಕಲುಷಿತಗೊಳಿಸ್ತಕ್ಕಂಥ ವ್ಯಕ್ತಿತ್ವ ನಿಮ್ಮದು. ಯಾರೂ ಕೂಡ ಇಂಥ ಒಂದು ಕೆಟ್ಟತನಕ್ಕೆ ರಾಜಕಾರಣ ಮಾಡ್ತಕ್ಕಂಥ, ಎತ್ತರದ ವ್ಯಕ್ತಿತ್ವ ಇರ್ತಕ್ಕಂಥ, ಅಧಿಕಾರದಲ್ಲಿರ್ತಕ್ಕಂಥವರು ಇಂಥ ಕೆಟ್ಟ ದರ್ಪವನ್ನು ಮೆರೀಲಿಕ್ಕೆ ಸಾಧ್ಯವೇ ಇಲ್ಲ. ಯಾವಾಗಲೂ ಕೂಡ ನಾವು ಅನ್ನ ಉಣ್ಣೋರು, ಅನ್ನ ಉಂಡ ಮಾತುಗಳನ್ನೇ ಮಾತಾಡಬೇಕು, ವಿಷ ಕಕ್ಕುವ ಮಾತುಗಳನ್ನು ಆಡಬಾರ್ದು. ಆದ್ದರಿಂದ ನಾನು ಇವತ್ತು ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಲ್ಲಿ ನಾನು ಮನವಿ ಮಾಡ್ತೇನೆ, ಮಗನನ್ನು ಹದ್ದುಬಸ್ತಲ್ಲಿಡೋ ಕೆಲಸ ಮಾಡಿ. ಈ ರೀತಿಯ ಕೆಟ್ಟ ಒಂದು ಪರಂಪರೆಯನ್ನ ಅಳಿಸಿ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ, ಮಗನಿಗೆ ಬುದ್ಧಿ ಹೇಳಿ. ಇಲ್ಲ ಅಂತಂದ್ರೆ ಈಗ ಏನು ಹೇಳಿದ್ರು ಕಾರಜೋಳಜಿಯವರು? ಖರ್ಗೆ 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 3 ಸಾರಿ ಹೇಳಿದ್ರು, ಕೇಳಿಸ್ಕೊಂಡ್ರಿ ನೀವು. ಯಾರು ಖರ್ಗೆ? ಮಗನೂ ಇರ್ಬೋದು, ತಂದೆನೂ ಇರ್ಬೋದು. ಯಾಕೆಂದ್ರೆ ಖರ್ಗೆ ಅನ್ನೋದು ಇಬ್ಬರಿಗೂ ಇದೆ. ಮಗನನ್ನ ಯಾರಾದರೂ ಬೈದರೂ ಅದರ ಪಾಲು ನಿಮಗೂ ಬಂದುಬಿಡುತ್ತದೆ. ಆ ಕಾರಣದಿಂದ ಯಾವಾಗಲೂ ತಂದೆಯ ಹೆಸರನ್ನು ಉಳಿಸ್ತಕ್ಕಂಥ ಕೆಲಸವನ್ನ ಮಗ ಮಾಡಬೇಕೇ ಹೊರತು ತಂದೆಯ ಹೆಸರನ್ನ ಹಾಳು ಮಾಡ್ತಕ್ಕಂಥ ಕೆಲಸವನ್ನ ಮಾಡಬಾರ್ದು. ಆ ಕಾರಣಕ್ಕೆ ನಾನು ಹೇಳಿದ್ದು, ದಯವಿಟ್ಟು ಮಗನಿಗೆ ಹದ್ದುಬಸ್ತಲ್ಲಿರ್ತಕ್ಕಂಥ ಕೆಲಸವನ್ನ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿಯವರು ಮಾಡಲಿ. ಜೊತೆಗೆ ದೇಶದ ಮತ್ತು ಅಮಿತ್ ಶಾ ಅವರ ಕ್ಷಮೆ ಕೇಳಿಸ್ಬೇಕು. ತೃಣದಷ್ಟು ಇಲ್ಲ. ಯಾಕೆಂದ್ರೆ ಗ್ರಾಸ್ ರೂಟಿಂದ ಕಷ್ಟದಿಂದ ಬಂದಿದ್ದಿದ್ರೆ ಅಧಿಕಾರವನ್ನ ಬಹಳ ಕಷ್ಟಪಟ್ಟು ವಿವೇಕ ಇದೆ, ಪ್ರಬುದ್ಧತೆ ಇದೆ ಅಂತೇಳಿ ಏನಾದರೂ ಕೊಟ್ಟಿದ್ದಿದ್ರೆ ಇದೆಲ್ಲವೂ ಮೈಗೂಡಿ ಬರ್ತಿತ್ತು. ಇದು ಹೆಲಿಕಾಪ್ಟರ್ ಬಂದಿರೋದಲ್ವಾ, ಅಪ್ಪನ ಹೆಸರಿನ ಮೇಲೆ ಬಂದಿರೋದಲ್ವಾ? ಆ ಕಾರಣದಿಂದ ದರ್ಪ, ಅನುಭವದ ಕೊರತೆ, ಅಲ್ಪವಿದ್ಯೆ, ಮಹಾಗರ್ವ.